ಭದ್ರಾ ಮೇಲ್ದಂಡೆ ಯೋಜನೆಗೆ 2022-23ನೇ ಸಾಲಿನಲ್ಲಿ ಕೇಂದ್ರ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಮಂಡಿಸಿದ ಬಜೆಟ್ನಲ್ಲಿ 5300 ಕೋಟಿ ರೂಪಾಯಿ ಘೋಷಣೆ ಮಾಡಿದ್ದಾರೆ. ಇದು ಹೇಳಿಕೆಯಲ್ಲ, ಬಜೆಟ್. ಆದ್ರೆ ಈವರೆಗೆ ಒಂದೇ ಒಂದು ರೂಪಾಯಿ ಕೊಟ್ಟಿಲ್ಲ. ಮತ್ತೆ ಇವರು ಪ್ರತಿನಿಧಿಸಿರೋದು ಕರ್ನಾಟಕವನ್ನ. ಕನ್ನಡಿಗರಾಗಿ ನಿಮ್ಗೆಲ್ಲ ಕೋಪ ಬರೋದಿಲ್ವಾ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪ್ರಶ್ನಿಸಿದರು. ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲೂಕಿನ ಭಗೀರಥ ಮಠಕ್ಕೆ ಭೇಟಿ ನೀಡಿದ ವೇಳೆ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಭದ್ರಾ ಮೇಲ್ದಂಡೆ ಯೋಜನೆಗೆ 8,000 ಕೋಟಿ ರೂಪಾಯಿ ವೆಚ್ಚವಾಗಿದೆ, ನಾವು 6,000 ಕೋಟಿ ಕೊಟ್ಟಿದ್ದೇವೆ ಅಂದರು. ಜಲಸಂಪನ್ಮೂಲ ಸಚಿವರಾದ ಡಿಕೆ ಶಿವಕುಮಾರ್ ಕೇಂದ್ರ ಹಣಕಾಸು ಸಚಿವರನ್ನ ಭೇಟಿ ಮಾಡಿ 5,300 ಕೋಟಿ ರೂಪಾಯಿ ಬಿಡುಗಡೆಗೆ ಒತ್ತಾಯ ಮಾಡಿದ್ದಾರೆ, ಆದರೂ ಕೊಟ್ಟಿಲ್ಲ. ಕರ್ನಾಟಕವನ್ನ ಪ್ರತಿನಿಧಿಸಿ ರಾಜ್ಯಸಭೆಗೆ ಹೋದವರಿಗೆ ಇಷ್ಟು ಜವಾಬ್ದಾರಿ ಬೇಡವೇ ಅಂತ ಪ್ರಶ್ನಿಸಿದ್ರು. 15ನೇ ಹಣಕಾಸಿನ ಯೋಜನೆಯಲ್ಲಿ ವಿಶೇಷ ಅನುದಾನವನ್ನಾಗಿ 11,495 ಕೋಟಿ ರೂಪಾಯಿ ಕೊಡಬೇಕಿತ್ತು, ಅದನ್ನ ಕೂಡ ಕೊಟ್ಟಿಲ್ಲ. ಇದು ಅನ್ಯಾಯ ಅಲ್ವೇ? ಬಸವರಾಜ ಬೊಮ್ಮಾಯಿ ಮಂಡಿಸಿದ ಕೊನೆಯ ಬಜೆಟ್ನಲ್ಲಿ ಕೂಡ ನಿರ್ಮಲಾ ಸೀತಾರಾಮನ್ ಹೇಳಿದ್ದನ್ನ ಉಲ್ಲೇಖಿಸಿದ್ದಾರೆ. ಭದ್ರಾ ಮೇಲ್ದಂಡೆಯನ್ನ ರಾಷ್ಟ್ರೀಯ ಯೋಜನೆಯನ್ನಾಗಿ ಘೋಷಣೆ ಮಾಡ್ತೇವೆ ಅಂತ ಹೇಳಿದ್ದಾರೆ ಎಂದು ಪ್ರಸ್ತಾಪಿಸಿದ್ರು. ಕೇಂದ್ರದಿಂದ ರಾಜ್ಯಕ್ಕೆ ಬರುವ ಅನುದಾನದ ವಿಚಾರದಲ್ಲಿ ಅನ್ಯಾಯ ಆಗಿರೋದು ನಿಜ, ಆದ್ರೆ ಕೇರಳ ಮಾದರಿಯಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗುವ ಆಲೋಚನೆ ಮಾಡಲಿಲ್ಲ. 100 ರೂಪಾಯಿ ತೆರಿಗೆ ವಸೂಲಿ ಮಾಡಿದ್ರೆ 12ರಿಂದ 13 ರೂಪಾಯಿ ಮಾತ್ರ ನಮಗೆ ಬರ್ತಿದೆ, ಉಳಿದ ಎಲ್ಲಾ ಹಣ ಕೇಂದ್ರ ಸರ್ಕಾರಕ್ಕೆ ಹೋಗ್ತಿದೆ ಅಂತ ಕುಟುಕಿದ್ರು.
ಸರ್, ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣ ಸರ್ಕಾರದ ವಿರುದ್ಧ ಆರೋಪ ಮಾಡ್ತೀರಾ ಸರ್. ಇಲ್ಲಿವರೆಗೂ MLAಗಳು ದುಡ್ಡು ಕೇಳ್ತಾ ಇದ್ರೆ, ಈಗ ಅಧಿಕಾರಿಗಳು ಕೂಡ ದುಡ್ಡು ಕೇಳ್ತಾ ಇದ್ದಾರೆ.
MLAಗಳು ಕೇಳ್ತಾ ಇದ್ರು. ಏನಪ್ಪ ಏನು
60% ಬಿಜೆಪಿ ಕಾಂಗ್ರೆಸ್ನಲ್ಲೂ ಇದೆ ಅಂತ ಆರೋಪ ಮಾಡಿದ್ದಾರೆ.
ಆ ಥರ ಇದ್ರೆ ನಾಗಮೋಹನ್ ದಾಸ್ ಒಂದು ಕಮಿಷನ್ ಮಾಡಿದ್ದೀವಿ, ದಾಖಲಾತಿಗಳಿದ್ರೆ ಕೊಡ್ಲಿ ಅವರು ತಗೊಂಡು. ನಾಗಮೋಹನ್ ದಾಸ್ ಕಮಿಷನ್ ಮಾಡಿದ್ದೀವಿ, 40% ಭ್ರಷ್ಟಾಚಾರದ ಬಗ್ಗೆ ಹಿಂದೆ ಹೇಳಿದ್ರಲ್ಲ, ಅದ್ರ ಬಗ್ಗೆ ತನಿಖೆ ಮಾಡಕ್ಕೆ Nagamohan Das retired high court judge ಅವರ ಅಧ್ಯಕ್ಷತೆಯಲ್ಲಿ ಸಮಿತಿ ಮಾಡಿದ್ದೀವಿ. ಅವ್ರೇನು ಹೇಳಿದ್ರು, ಅಧಿಕಾರಿಗಳು ಕೇಳ್ತಾವ್ರೆ ಈಗ ಅಂತ ಅಲ್ವಾ? ಇದ್ರೆ ಯಾರು ಅಧಿಕಾರಿಗಳು ಕೇಳ್ತಾರ ಅವ್ರ ಮೇಲೆ ಕಂಪ್ಲೇಂಟ್ ಕೊಡ್ಲಿ. ಅಲ್ವೇನೇ? ಕಮಿಷನ್ ಅಪಾಯಿಂಟ್ ಮಾಡಿದೀವಲ್ಲ ಒಂದು, ಕೊಡ್ಲಿ ಹೋಗಿ.
ಅನುದಾನದ ವಿಚಾರದಲ್ಲಿ ಅನ್ಯಾಯ ಆಗ್ತಿದೆ ಅಂತ ಹೇಳಿ ಕೇರಳದವರು ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತ ಇದ್ದಾರೆ. ತಾವು ಕೂಡ ದೆಹಲಿಯಲ್ಲಿ ಪ್ರತಿಭಟನೆ ಮಾಡಿದ್ರಿ. ತಾವು ಏನಾದ್ರೂ ಆಲೋಚನೆ ಇದೆಯಾ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತೇಳಿ?
ನಾವು ಆ ಥರ ಆಲೋಚನೆ ಮಾಡಿಲ್ಲ, ಬಟ್ ಅನ್ಯಾಯ ಆಗಿರೋದು ನಿಜ. Because ನಾವು 100 ರೂಪಾಯಿ ತೆರಿಗೆ ವಸೂಲು ಮಾಡಿಕೊಟ್ರೆ ಕೇಂದ್ರ ಸರ್ಕಾರಕ್ಕೆ ನಮಗೆ ಬರ್ತಕ್ಕಂಥದ್ದು 12ರಿಂದ 13 ರೂಪಾಯಿ ಮಾತ್ರ. ಅದು ಬರೀರಿ ದಯಮಾಡಿ. 100 ರೂಪಾಯಿನಲ್ಲಿ ನಮಗೆ ಬರೋದು 13 ರೂಪಾಯಿ ಮಾತ್ರ.
12ರಿಂದ 13.
ಇನ್ನು ಉಳಿದದು 87, 88 ರೂಪಾಯಿ ಕೇಂದ್ರ ಸರ್ಕಾರಕ್ಕೆ ಉಳ್ಕೊತದೆ. ಇದೇ ನರೇಂದ್ರ ಮೋದಿಯವರು ಹೇಳಿದ್ರು, ಗುಜರಾತ್ ಮುಖ್ಯಮಂತ್ರಿ ಆಗಿರುವಾಗ ತೆರಿಗೆ ನಮ್ಮ ರಾಜ್ಯದಿಂದ ವಸೂಲು ಮಾಡ್ತೀರಿ, ನೀವು ತೆರಿಗೆನೇ ವಸೂಲು ಮಾಡ್ಬಿಡಿ ನಮ್ಮ ರಾಜ್ಯದ್ದು ಅಂತ ಯಾರು ಹೇಳಿದ್ದು?
ಮೋದಿ ಅವರು.
ಮಿಸ್ಟರ್ ಮೋದಿ. ಯಾವಾಗ? ಮುಖ್ಯಮಂತ್ರಿ ಆಗಿರುವಾಗ. ಈಗೇನ್ ಹೇಳ್ತಾರೆ? ದೇಶ ವಿಭಜನೆ ಮಾಡಕ್ ಹೊರಟವ್ರೆ ಅಂತ. ಆಗ it was ಈ ಆಗೇನ್ ಹೇಳ್ತಾ, ಆಗೇನಂತ ಕರಿಬೇಕು ಆಗ? ಈಗ ನರೇಂದ್ರ ಮೋದಿ ಅವರು ಹೇಳ್ತಾರಲ್ಲಪ್ಪ, ನಮ್ ತೆರಿಗೆ ನಮ್ ಪಾಲ್ ಕೇಳಿದ್ರೆ ದೇಶ ವಿಭಜನೆ ಮಾಡಕ್ ಹೊರಟವ್ರೆ ಅಂತ ಹೇಳ್ತಾರಲ್ಲ ಈಗ. ಆಗ ಮುಖ್ಯಮಂತ್ರಿ ಆಗಿರುವಾಗ ಏನಂತ ಕರಿಬೇಕು ಅದಕ್ಕೆ? ದೇಶ ವಿಭಜನೆ ಮಾಡಕ್ ಹೋಗಿದವ್ರು ಯಾರು? ನರೇಂದ್ರ ಮೋದಿ ಅವರಲ್ವಾ? ಮತ್ ಬರೀರಿ ಅದನ್ನ.
So somewhere Karnataka has set a precedence. So somewhere Karnataka has set a precedence for other states to demand their taxes.
No, it is not question of demanding taxes. We are demanding to get back our share. Please rectify it. In order to get back our share, see, we are getting only 41% in the 15th Finance Commission. In 14th Finance Commission, 42%. That means to say, it has been reduced from 4.71 to 3.64 from 14th Finance Commission to 15th Finance Commission. Thereby, from 2017-18 till today, the government of Karnataka lost about 1,87,000 crores. Is it not an injustice? ನಿಮ್ಗೆಲ್ಲ ಕೋಪ ಬರಲ್ವಾ ಕರ್ನಾಟಕದವರಾಗಿ?